ಅಷ್ಟು ಇಷ್ಟ ಇದ್ದರೆ ಅವ್ರ ಮನೆ ಮಕ್ಕಳಿಗೆಲ್ಲ ಟಿಪ್ಪು ಅಂತ ಇಟ್ಕೊಳ್ಳಿ, ನಮಗೇನು ಬೇಕಾ ಇದಿಲ್ಲ. ಅವ್ರ ಮನೆ ಮಕ್ಕಳಿಗೆ, ಅವ್ರ ಮೊಮ್ಮಕ್ಕಳಿಗೆ, ಕಾಂಗ್ರೆಸ್ ಪಾರ್ಟಿಗೆ ಏನು ಬೇಕೋ ಅವ್ರನ್ನ ಇಟ್ಕೊಳ್ಳಿ. ಆದರೆ ಇವ್ರಿಗೆ ದ್ರೋಹ ಬಗೆಯೋದು ಬೇಡ. ಮತ್ತು ನೀವು ಇದು ಫಸ್ಟೇನಲ್ಲ, ಇದರ ಒಂದು 15 ದಿನದಿಂದ ಇವರು ನಮ್ಮ ಸುಪುತ್ರ, ಸಿದ್ದರಾಮಯ್ಯನವರ ಸುಪುತ್ರ, ಅವರು ಕೂಡ ಇದೇ ಥರ ಹೋಲಿಕೆ ಮಾಡಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗಿಂತ ನಮ್ಮಪ್ಪ ಜಾಸ್ತಿ ಕೆಲಸ ಮಾಡಿದ್ರು, ಮಹಾತ್ಮ ಗಾಂಧೀಜಿ ಕೈಲೇ ರಾಜ ಋಷಿ ಅನ್ಸ್ಕೊಂಡವರು ಇವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ನಾಲ್ವಡಿ ಭೂಪ ಮನೆ ಮನೆಯ ದೀಪ ಅಂಥೇಳಿ, ನಾಲ್ವಡಿ ಭೂಪ ಮನೆ ಮನೆಯ ದೀಪ ಅಂಥೇಳಿ ಶತಮಾನಗಳ ನಂತರನೂ ಕೂಡ ಕನ್ನಡದ ಜನ ನಿರಂತರವಾಗಿ ಜ್ಞಾಪಕ ಇಟ್ಕೊಂಡಿದ್ದಾರೆ. ನಾಲ್ವಡಿ ಕೃಷ್ಣರಾಜರು ನಿಮಗೆ ಗೊತ್ತಿರೋ ಹಂಗೆ ಈ KRS ಕಟ್ಟಬೇಕಾದ್ರೆ ಯಾರ ತಲೆ ಮೇಲಾದರೂ ತೆರಿಗೆ ಹಾಕಿದ್ರ? ಯಾರ ತಲೆ ಮೇಲಾದರೂ ತೆರಿಗೆ ಹಾಕಿದ್ರ? ಅವ್ರ ಮನೆಯಲ್ಲಿದ್ದ ಒಡವೆ ತಗೊಂಡೋಗಿ ಮಾರಾಟ ಮಾಡಿದ್ರು, ಯಾರ ಮನೆಯಲ್ಲೂ ತೆಗೆದ ಹಾಕಿಲ್ಲ. ಈ ನಮ್ಮ ಸುಪುತ್ರ, ಸಿದ್ದರಾಮಯ್ಯನವರ ಸುಪುತ್ರ, ರಾಜ್ಯದ ಜನತೆ ಮೇಲೆ ಕಳೆದ ವರ್ಷ 1 ಲಕ್ಷ ಸಾಲದ ಹೊರೆ, ಈ ವರ್ಷದ ಬಡ್ಜೆಟಲ್ಲಿ 1,05,000 ಸಾಲದ ಹೊರೆ, ನಮ್ಮ ಮೇಲೆಲ್ಲ ಸಾಲದ ಹೊರೆ ಹಾಕ್ಬಿಟ್ಟು 14 ಸೈಟ್ಗಳನ್ನು ಅವ್ರ ಮನೆಗೆ ತಗೊಂಡು ಇವ್ರನ್ನ ಹೋಲಿಕೆ ಮಾಡ್ಕೊಂತಾರೆ. ಯಾರು ಸಾಲ ಮಾಡದೆ ನಮ್ಮ ಮೇಲೆ ಸಾಲ ಹಾಕದೆ KRS ಡ್ಯಾಮನ್ನು ಕಟ್ಟಿದ್ರು, ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಿದ್ರು. ಇದೇ ಸಿದ್ದರಾಮಯ್ಯ ನಮ್ಮ ಮೇಲೆಲ್ಲ ಬಂದು 2 ವರ್ಷದಲ್ಲಿ 2 ಲಕ್ಷ ಕೋಟಿ ಸಾಲ ತಲೆ ಮೇಲೆ ಹಾಕಿ ನಮ್ಮ ಕೈಗೆಲ್ಲ ಚಿಪ್ ಕೊಟ್ಟಂಥ ಸಿದ್ದರಾಮಯ್ಯನವರು ಹೋಲಿಕೆ ಮಾಡ್ತಾರೆ. ಹೋಲಿಕೆ ಮಾಡ್ಗಂಡ್ಲಿ, ನಮ್ಮದೇನಿಲ್ಲ. ಇವರು ಹೋಲಿಕೆನ ನೆಹರುಗಿಂತ ದೊಡ್ಡವರು ಸಿದ್ದರಾಮಯ್ಯ, ವೆರಿ ಗುಡ್, ನಾವು ಅಕ್ಸೆಪ್ಟ್ ಮಾಡ್ಕೊಂತಿರ್ಬೇಕಾದ್ರೆ. ಇಂದಿರಾ ಗಾಂಧಿಗಿಂತ ದೊಡ್ಡವರು ಬೇಡ, ಇವಾಗ ಬದುಕಿರೋ ಅಂಥ ರಾಹುಲ್ ಗಾಂಧಿಗಿಂತ ದೊಡ್ಡವರು ಹೇಳ್ಗಂಡ್ಲಿ, ನಮಗೇನು ಅಭ್ಯಂತರ ಇಲ್ಲ ಅವ್ರ ಪಾರ್ಟಿ. ಆದರೆ ಸಿದ್ದರಾಮಯ್ಯನವರು ಒಂದೇ ಒಂದು ವಿಶ್ವವಿದ್ಯಾಲಯ ಕಟ್ಟೋಕ್ಕೆ ಯೋಗ್ಯತೆ ಇಲ್ಲ. ನಾಲ್ವಡಿ ಒಡೆಯರವರು ಮೈಸೂರಂತ ಒಂದು ವಿಶ್ವವಿದ್ಯಾಲಯ ಆ ಕಾಲದಲ್ಲಿ ಪ್ರಾರಂಭ ಮಾಡಿದ್ರು. ನೀನೇನು ಮಾಡ್ತಾ ಇದ್ದೀಯಾ? 9 ವಿಶ್ವವಿದ್ಯಾಲಯ ಎಲ್ಲ ಮುಣುಗಿಸ್ತಾ ಇದ್ದೀಯ. ಈ ಮಂಡ್ಯದನ್ನು ಮುಣುಗಿಸ್ತಾ ಇದ್ದೀಯ ನೀನು, ಮಂಡ್ಯ ವಿಶ್ವವಿದ್ಯಾಲಯನ ಮುಣುಗಿಸ್ತಾ ಇದೆಯಾ ನೀನು. ಮುಣುಗಿಸೋನೆಲ್ಲಿ, ಅವ್ರು ಕಡ್ದೋರಲ್ಲಿ ಹೋಲಿಕೆ. ವಿಶ್ವವಿದ್ಯಾಲಯನ ಮುಣುಗಿಸೋರು ನೀವು, ಅನುದಾನ ಕೊಡೋಕ್ಕೆ ಹೋಗ್ತಾ ಇಲ್ಲ ನಿಮ್ಮ ಹತ್ರ ಅವ್ರಿಗೆ.
ಕೇಳಿರೋದು 9 ವಿಶ್ವವಿದ್ಯಾಲಯಕ್ಕೆ 273 ಕೋಟಿ ಕೊಡೋಕ್ಕೆ ಯೋಗ್ಯತೆ ಇಲ್ಲ. ಕಟ್ಟದವ್ರಿಗೆ ನೀವು ಹೋಲಿಕೆ ಮಾಡ್ಕೊಂತ ಇದ್ದೀರ. ನಾನು ಆಗ್ರಹ ಮಾಡ್ತಾ ಇದ್ದೀನಿ, ನಿಮಗೇನಾದರೂ ಕಾಂಗ್ರೆಸ್ ಪಾರ್ಟಿಗೆ ಗೌರವ ಉಳಿಬೇಕಂದ್ರೆ ಕೂಡಲೇ ರಾಜಮನೆತನಕ್ಕೆ, ಕರ್ನಾಟಕದ ಜನತೆಗೆ ಈ ಅಸಂಬದ್ಧ ಹೇಳಿಕೆಗಳನ್ನು ಏನು ಕೊಡ್ತಾ ಇದ್ದೀರಾ ಕೂಡಲೇ ವಾಪಸ್ ಪಡಿಬೇಕು. ರಾಜ್ಯದ ಜನತೆ ಮುಂದೆ ಯಾರು ಅನ್ನದಾತ ಅಂತ ಹೇಳಿದ್ದಾರೆ ಆ ಒಂದು ಒಡೆಯರವರ ಒಂದು ಕುಟುಂಬದ ಬಗ್ಗೆ ಅವ್ರ ಬಳಿ ಕ್ಷಮಾಪಣೆ ಕೇಳಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಾಯಿದ್ದೀನಿ. ಇದು ಬಾಲಿಶವಾದಂಥ, ಯಾರು ಜನ ನಂಬದೇ ಇರೋವಂಥ ಒಂದು ಹೇಳಿಕೆಯನ್ನು ನಾವು ಕೊಟ್ಟಿದ್ದೀರ. ಇದರಿಂದ ಕಾಂಗ್ರೆಸ್ ಪಾರ್ಟಿ ಹಿಂದೆ ಟಿಪ್ಪು ಜಯಂತಿಯನ್ನು ಮಾಡಿ ಕರ್ನಾಟಕದಲ್ಲಿ ಅಲ್ಲೋಕಲ್ಲೋಲ ಮಾಡಿ ಜನ ಸಾವಿಗೆ ಕಾರಣರಾದರು. ಮತ್ತೆ ಈ KRS ಬಗ್ಗೆ ಮಾತಾಡಿ, ಕೃಷ್ಣರಾಜ ಒಡೆಯರ್ ಬಗ್ಗೆ ಅಪಮಾನ ಮಾಡಿ ಇಡೀ ಹಳೇ ಮೈಸೂರು ಜನ ಕಾಂಗ್ರೆಸ್ ಪಾರ್ಟಿನ ಮುಂದೆ ದಿನಗಳಲ್ಲಿ ಧೂಳಿಪಟ ಮಾಡ್ತಾರೆ. ನೀವು ಹಿಂಗೆ ಮಾತಾಡ್ಕೊಂಡು ಹೋದರೆ ಕಾಂಗ್ರೆಸ್ ಪಾರ್ಟಿ ಧೂಳಿಪಟ ಆಗ್ತೈತೆ ಅನ್ನೋ ಎಚ್ಚರಿಕೆಯನ್ನು ಕೂಡ ನಾನು ಕೊಡ್ತಾಯಿದ್ದೀನಿ. ಇದ್ರ ಬಗ್ಗೆ ಏನೋ ಕೇಳೋದಿದೆಯಾ? ನೆಕ್ಸ್ಟ್ ಬೇರೆ ಅದೇ ಇರುವಂಥದ್ದು. ಸಾರಿಗೆ ಇಲಾಖೆಯಲ್ಲಿ 4 ವರ್ಷಕ್ಕೊಂದ್ಸರಿ ಇದೆ. ಅದರ ರಿವಿಷನ್ನು ಮತ್ತು ಹಳೆ ಬ್ಯಾಲೆನ್ಸನ್ನು ಕೇಳ್ತಾ ಇದ್ದಾರೆ. ಫಸ್ಟ್ ಹಳೆ ಬ್ಯಾಲೆನ್ಸನ್ನು ಕೊಡಿ, ಮತ್ತು ಹೊಸದಾಗಿ ಏನು 4 ವರ್ಷದ ರಿವಿಷನ್ ಆಗಬೇಕಾಗಿತ್ತು ಅದನ್ನು ಸ್ಥಾಪನೆ ಮಾಡಿ ಹಳೆ ಬ್ಯಾಲೆನ್ಸನ್ನು ಕೊಡಿ ಅಂತ ಅವ್ರ ಬೇಡಿಕೆಯನ್ನು ನ್ಯಾಯಯುತವೇ ಅಗ್ರಿಮೆಂಟ್ ಆಗಿರೋದು ಕೇಳ್ತಾ ಇದ್ದಾರೆ. ಅವರೇನು ಹೊಸ್ದಾಗಿ ಯಾವುದು ಬೇಡಿಕೆ ಇಲ್ಲ, ನಮಗೆ ಬಟ್ಟೆ ಕೊಡಿ, ಶೂ ಕೊಡಿ, ಆ ಥರದ್ದು ಯಾವುದೂ ಇಲ್ಲ. ಅಗ್ರಿಮೆಂಟಲ್ಲಿ ಏನಿದೆ, ಸರ್ಕಾರದ ಆದೇಶದಲ್ಲಿ ಅಗ್ರಿಮೆಂಟಲ್ಲಿ ಏನಿದೆ ಅದರ ಪ್ರಕಾರ ಕೊಡಿ ಅಂತ ನ್ಯಾಯಯುತವಾಗಿ ಕೇಳ್ತಾ ಇದ್ದಾರೆ. ಕೊಡಬೇಕು ಇವರು. ಕೊಡಲಿಲ್ಲ ಅಂದರೆ ಅವರು ಸ್ಟ್ರೈಕ್ ಹೋಗ್ತಾರೆ. ರಾಜ್ಯಕ್ಕೆ ಜನಗಳಿಗೇನಾದರೂ ತೊಂದರೆ ಆದರೆ ಕಾಂಗ್ರೆಸ್ ಅವರೇ ನೇರ ಕಾರಣ ಆಗ್ತಾರೆ. ನಾನು ಮುಖ್ಯಮಂತ್ರಿಗೆ ಹೇಳ್ತೀನಿ, ಕೂಡಲೇ ಅವ್ರ ಜೊತೆ ಮಾತುಕತೆ ಆಡಿ ಅವರ ನ್ಯಾಯಯುತ ಬೇಡಿಕೆಯನ್ನು ಈಡೇರಿಸಿ ರಾಜ್ಯ ಜನತೆಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಆ ಕೆಲಸವನ್ನು ನೀವು ಮಾಡಬೇಕು ಅಂತ ಆಗ್ರಹವನ್ನು ಮಾಡ್ತೀನಿ. ಇನ್ನು ಅದೊಂದು ದಿನ ಮಾಡೋಣ ಅಂತ ಇದ್ದೀನಿ. ಇನ್ನೊಂದು ದಿನ 3 ತಿಂಗಳು 1,17,884 ಸರ್ಕಾರಿ ನೌಕರರಿಗೆ 3 ತಿಂಗಳ ಪಾವತಿ ವೇತನ 834.89 ಕೋಟಿ ಬಾಕಿ ಇದೆ. ಸರ್ಕಾರಿ ನೌಕರರಿಗೆ ಬಾಕಿ ಇರೋದು ಇದು ಡಾಟಾಸ್ ತೊಗೊಂಡಿದ್ದೀನಿ, ಇಷ್ಟು ಬಾಕಿ ಐತೆ. ಸರ್ಕಾರದಲ್ಲಿ ದುಡ್ಡಿಲ್ಲ.
ಇವ್ರು ಬಂದ ಮೇಲೆ ಸುಮಾರು 1 ಲಕ್ಷ ಹೆಚ್ಚು ತೆರಿಗೆಗಳನ್ನು ಹಾಕಿದ್ದಾರೆ. ಈ ಸರ್ಕಾರ ಬಂದ ಮೇಲೆ 1 ಲಕ್ಷಕ್ಕೂ ಹೆಚ್ಚು ತೆರಿಗೆಯನ್ನು ಹಾಕಿದ್ದಾರೆ. ಅಂದರೆ ಜನಗಳನ್ನು ಕೊಳ್ಳೆ ಹೊಡಿತಾ ಇದ್ದಾರೆ ಇವರು. ಸರ್ಕಾರಿ ನೌಕರರಿಗೆ ಕೊಡೋಕ್ಕೆ ಇವ್ರ ಹತ್ರ ದುಡ್ಡಿಲ್ಲ. ನಿಮ್ಗೆ ಗೊತ್ತಿರೋ ಪ್ರಕಾರ ಈ ಆರೋಗ್ಯ ಇಲಾಖೆಯಲ್ಲಿ ಬರ್ತಕ್ಕಂಥ ಮೆಡಿಕಲ್ ಎಜುಕೇಷನಲ್ಲಿ ಒಂದು ಯೂನಿವರ್ಸಿಟೀಸ್ ಬರ್ತೈತೆ. ಈಗ ರಾಜೀವ್ ಗಾಂಧಿದು ಮೆಡಿಕಲ್ ಇದು ಜಯನಗರದಲ್ಲಿದೆ, ರಿಸರ್ಚ್ ಇನ್ಸ್ಟಿಟ್ಯೂಷನ್ಸು ಈ ಥರದ್ದೆಲ್ಲ ಇದೆ. ಅಲ್ಲಿಗೆ 2 ತಿಂಗಳಿಗೆ ಒಂದು ಸರಿ ಸಂಬಳ ಕೊಡ್ತಾರೆ ಅವರು. ಅದೆಲ್ಲ ಬೋರ್ಡ್ಗಳು 2 ಮಂತ್ಸ್ಗೆ ಒಂದು ಸರಿ ಸಂಬಳ ಅವ್ರಿಗೆ, ಡಾಕ್ಟ್ರುಗಳಿಗೆ, ಅಲ್ಲಿ ಕೆಲಸ ಮಾಡೋ ಡಾಕ್ಟ್ರು ಪ್ರೊಫೆಸರ್ಗಳಿಗೆ 2 ತಿಂಗಳಿಗೆ ಒಂದು ಸರಿ ಸಂಬಳ ಕೊಡ್ತಾರೆ. ಇದೆಲ್ಲ ದಾಖಲೆ. ಸರ್ಕಾರ ಖಜಾನೆ ಖಾಲಿ ಖಾಲಿ ಖಾಲಿ, ದುಡ್ಡಿಲ್ಲ ದುಡ್ಡಿಲ್ಲ ದುಡ್ಡಿಲ್ಲ. ಈ ಪರಿಸ್ಥಿತಿಯಲ್ಲಿ ಈ ಸರ್ಕಾರ ನೌಕರರಿಗೆ ಇಷ್ಟು ಜನಕ್ಕೆ ಸಂಬಳ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಇವ್ರ ಹತ್ರ. ಮತ್ತು ರೈತರ ಸಬ್ಸಿಡಿ ಇದೆಯಲ್ಲ ಹಾಲಿಂದು, ಆ ಸಬ್ಸಿಡಿನೂ ಬಾಕಿ ಇದೆ. ಕಳೆದ 6 ತಿಂಗಳಿಂದ ಆ ಸಬ್ಸಿಡಿನೂ ಕೊಟ್ಟಿಲ್ಲ ರೈತರದ್ದು. ಹಾಲಿನ ಸಬ್ಸಿಡಿ ಹಿಂದೆ ಯಡಿಯೂರಪ್ಪನವರಿದ್ದಾಗ ಪ್ರಾರಂಭ ಮಾಡಿದ್ದದು, ಅದನ್ನು ಕೊಟ್ಟಿಲ್ಲ. ಒಟ್ಟ ಈ ಸರ್ಕಾರ ಖಜಾನೆ ಖಾಲಿ ಮಾಡಿಕೊಂಡು ಇದನ್ನು ಮರಮಾಚಬೇಕು ಅಂತ ಹೇಳ್ಬಿಟ್ಟು, ಖಜಾನೆ ಖಾಲಿ ಆಗಿರೋದು, CM ಚೇರುಗಳ ಕಿತ್ತಾಟ, ಇದನ್ನು ಮರೆಮಾಚಬೇಕು ಅಂತೇಳಿ ರಾಹುಲ್ ಗಾಂಧಿನ ಕರ್ಕೊಂಬರ್ತಾ ಇದ್ದಾರೆ ಅಷ್ಟೆ. ಇದನ್ನು ಮರೆಮಾಚೋಕ್ಕೋಸ್ಕರ ರಾಹುಲ್ ಗಾಂಧಿನ ಬೆಂಗಳೂರಿಗೆ ಭೇಟಿ ಮಾಡಿಸ್ತಾ ಇದ್ದಾರೆ. ಅದು ಬಿಟ್ಟು ರಾಹುಲ್ ಗಾಂಧಿದು ಚುನಾವಣಾ ಅಕ್ರಮ ಇದ್ದರೆ ಕೋರ್ಟ್ಗೆ ಹೋಗ್ತಾ ಇದ್ದಾರೆ ಅಷ್ಟೇ. ಒಂದು ವರ್ಷ ಆದಮೇಲೆ ಇವರು ಪ್ರಶ್ನೆ ಕೇಳ್ತಾ ಇದ್ದಾರೆ ಅಂತ ಕೋರ್ಟ್ಗಳು ಇದನ್ನು ಅಕ್ಸೆಪ್ಟ್ ಮಾಡ್ತತೋ ಇಲ್ಲೋ ಗೊತ್ತಿಲ್ಲ. ಈ ಬೀದಿ ರಂಪ ಯಾಕೆ ಮಾಡ್ತಾ ಇದ್ದಾರೆ? ಕೋರ್ಟಲ್ಲಿ ಹೋದರೆ ನಮ್ಗೆ ಜಯ ಸಿಗಲ್ಲ ಅನ್ನೋದು ಅವ್ರ ಗ್ಯಾರಂಟಿ ಆಗ್ಬಿಟ್ಟಿದೆ. ಇಲ್ಲ ಅಂದರೆ ಅವ್ರು ಕೋರ್ಟ್ಗೆ ಹೋಗ್ತಾಯಿದ್ರು. ಇವ್ರ ಹತ್ರ ಆ ಥರದ್ದು ಏನು ದಾಖಲೆ ಇಲ್ಲ. ಅದಕ್ಕೆ ನಾನು ಕಾಂಗ್ರೆಸ್ ಅವ್ರಿಗೆ ಸವಾಲಾಗ್ತಾ ಇದ್ದೀನಿ. ಅದೇನು ಅಟಮ್ ಬಾಂಬ್ ಇದೆಯೋ, ಆ ಮಿಸೈಲ್ಗಳು, ಅಟಮ್ ಬಾಂಬ್ಗಳು, ಆ ಇದು ಟ್ಯಾಂಕ್ಗಳು, ಆ AK-47 ಎಷ್ಟಿದೆಯೋ ಎಲ್ಲ ಒಂದೇ ಸರಿ ತಂದ್ಬಿಟ್ಟು ಬಿಸಾಕ್ಬಿಡಿ ನಾಳೆ ನೋಡೋಣ ಅವೆಲ್ಲವನ್ನು. ರಾಜ್ಯದ ಜನತೆ ನೋಡ್ಬಿಡ್ಲಿ, ಅದೇನು ಬಾಂಬ್ ಹಾಕ್ತೀನಿ ಬಾಂಬ್ ಹಾಕ್ತೀನಿ ಅಂತ ಹೇಳ್ತಾನೆ ಹೊರತು ಇದುವರೆಗೂ ಒಂದು ಬಾಂಬು ರಿಲೀಸ್ ಮಾಡಿಲ್ಲ. ಅಟ್ಲೀಸ್ಟು ಬಾಂಬ್ ಆಗೋಕ್ಕೆ ಮುಂಚೆ ಒಂದು ಟ್ರೇಲರ್ ಆದರೂ ಬರಬೇಕಲ್ಲನಪ್ಪ.
ಸರ್, ನಿಮ್ 40% ಕಮಿಷನ್ ಇರಲೇ ಇಲ್ಲ.
ಈ ಥರದ ಒಂದು ನಮ್ಮ ಕಾನ್ಸ್ಟಿಟ್ಯೂಷನಲ್ ಬಾಡಿಗಳೇನಿದೆ ಅದರ ಮೇಲೆ ಕಾಂಗ್ರೆಸ್ ಪ್ರಹಾರ ಮಾಡ್ತಾಯಿದೆ. ಇವೆಲ್ಲ ಸರಿ ಇಲ್ಲ, ಕೋರ್ಟ್ ಸರಿ ಇಲ್ಲ. ಕೋರ್ಟ್ ಬಗ್ಗೆನೂ ಕಾಮೆಂಟ್ ಮಾಡಿದ್ದಾರೆ ಕಾಂಗ್ರೆಸ್ ಅವರು.
ಸರಿ ಇಲ್ಲ, ಚುನಾವಣಾ ಆಯೋಗ ಸರಿ ಇಲ್ಲ, ED ಸರಿ ಇಲ್ಲ, CBI ಸರಿ ಇಲ್ಲ, ಯಾವುದು ಸರಿ ಇಲ್ಲ ಅಂತ. ಈ ದೇಶದಲ್ಲಿ ಇವರಿದ್ದಾಗೆಲ್ಲ ಸರಿ ಇದ್ದಿದ್ರೆ ಪ್ರಧಾನಮಂತ್ರಿಗಳು ಯಾಕೆ ಕೋರ್ಟ್ ಆದೇಶ ಮಾಡ್ತಾಯಿತ್ತು, ನೀನು ಅಕ್ರಮ ಮಾಡಿದೀಯಾ, ಬೋಗಸ್ಸು, ನಿನ್ನ ಮೆಂಬರ್ಶಿಪ್ ವಜಾ ಮಾಡಿ 6 ವರ್ಷ ಚುನಾವಣೆಗೆ ನಿಲ್ಲಂಗಿಲ್ಲ ಅಂತ ಬ್ಯಾನ್ ಮಾಡಿದ್ದಂಗೆ? ಈ ದೇಶದ ಮೇಲೆ ಸಂವಿಧಾನದಲ್ಲಿ ಇಲ್ಲದೇ ಇರತಕ್ಕಂಥ ಕರಾಳ ಅಧ್ಯಾಯ ಎಮರ್ಜೆನ್ಸಿಯನ್ನು ತಂದು ದೇಶದ ಎಲ್ಲ ಪತ್ರಕರ್ತರನ್ನು, ದೇಶದ ಎಲ್ಲ ವಿರೋಧ ಪಕ್ಷದ ನಾಯಕರನ್ನು, ಜಡ್ಜ್ಗಳನ್ನು ಯಾಕೆ ಜೈಲಲ್ಲಿ ಇಟ್ಟಿದ್ರಿ?
ಮಹದೇವಪುರ ಮತ್ತು ರಾಜಾಜಿನಗರದಲ್ಲಿ ಅವ್ರು ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಯ್ತಂತೆ ಸರ್ ಅಕ್ರಮ ಅಂತ.
ಆಮೇಲೆ ಅದೇ ನೋಡಿದೆ ಇವತ್ತು ಪೇಪರಲ್ಲಿ, ಅವನು ಯಾರೋ ಒಬ್ಬ, ನಾನು ಅರ್ಜಿ ಕೊಟ್ಟಿದ್ದೀನಿ, ಕಳೆದೋಗಿದೆ ನನ್ನ ಹತ್ರ ಅಂತ. ಎಂಥ ಪುಣ್ಯಾತ್ಮನ ನೋಡಪ್ಪ ಕಾಂಗ್ರೆಸ್ ಪಾರ್ಟಿ. ಅದು ಚುನಾವಣಾ ಆಯೋಗದವ್ರು ಹುಡ್ಕೊಡ್ಬೇಕಂತೆ. ಈ ಹಾಕದೋನು ಅರ್ಜಿ ಇವನ ಹತ್ರನೇ ಇಲ್ಲ ಅಂದರೆ ಎಷ್ಟು ನೆಗ್ಲಿಜೆನ್ಸಿ ಇವ್ರಿಗೆ. ಅದಕ್ಕೆ ಚುನಾವಣಾ ಆಯೋಗನೂ ಕೊಟ್ಟಿದ್ದೆ, ನೀನು ಕಂಪ್ಲೇಂಟೇ ಕೊಟ್ಟಿಲ್ಲ ಅಂತ ಚುನಾವಣಾ ಆಯೋಗನೂ ಕೊಟ್ಟಿದ್ದೆ. ಎಲ್ಲ ಬೋಗಸೇ ಅವ್ರದ್ದು. ಮಹದೇವಪುರದಲ್ಲಿ ಆಗಿದೆ, ಆಮೇಲೆ RR ನಗರದಲ್ಲಾಗಿದೆ. ಅವ್ರು ಆಪಾದನೆ ಮಾಡ್ತಾ ಇರೋದು. ಇವತ್ತು ಯಾರೋ ಹೇಳಿದಾನೆ ದೇಶದಲ್ಲಿ 100 ಕಡೆ ಆಗಿದೆ ಅಂತೇಳಿ. ಗೆದ್ದಾಗ ಕರ್ನಾಟಕದಲ್ಲಿ ಗೆಲ್ತಪ್ಪ 136, ಅವಾಗ ತುಟುಕ್ ಪಿಟುಕ್ ಯಾಕನ್ಲಿಲ್ಲ? ತೆಲಂಗಾಣದಲ್ಲಿ ಗೆದ್ರಿ, ತುಟುಕ್ ಪಿಟುಕ್ ಬಿಚ್ಚಿಲ್ಲ, ಬಾಯ ಬಿಚ್ಚಿಲ್ಲಲ್ಲ. ಅಲ್ಲಿ ಬೇರೆ ಚುನಾವಣಾ ಆಯೋಗ. ಇವೆರಡೂ ಚುನಾವಣೆಯನ್ನು ಮಾಡೋದದ್ದು ಚುನಾವಣಾ ಆಯೋಗ ಬೇರೆ. ಏನು ಪಾಕಿಸ್ತಾನದವ್ರು ಬಂದು ಮಾಡಿದ್ರ? ಇವರು ಭಾಳ ಪ್ರೀತಿ ತೋರಿಸ್ತಾರಲ್ಲ ಪಾಕಿಸ್ತಾನದ ಬಗ್ಗೆ. ಆಪರೇಷನ್ ಸಿಂಧೂರೇ ಅದು ಬೋಗಸ್ ಅಂತಾರಲ್ಲ, ಅವರೇನ ಮಾಡಿದ್ರ ಇಲ್ಲಿ ಬಂದು? ಅದೇ ಚುನಾವಣೆ ಆಯೋಗ ಮಾಡಿದ್ದು ಇವೆರಡು ಚುನಾವಣೆ. ಅವರೇ ಕಾಂಗ್ರೆಸ್ ಪಾರ್ಟಿನೇ ಹೇಳೋರಲ್ಲ, ಪತ್ರಿಕೆ ಹೇಳೋರೆ, ನಮ್ಮದೆಲ್ಲ 108 110 ಸ್ಥಾನ ಅಷ್ಟೇ ನಮಗೆ, ನಮ್ಮೆಲ್ಲ ಇದ್ದಿದ್ದು. ನಮಗೆ ಆಶ್ಚರ್ಯ, ಜಾರ್ಜ್ ಹೇಳಿದಾರಲ್ಲ 136 ಬಂದಿರೋದು ನಮಗೆ ಆಶ್ಚರ್ಯ ಅಂತ ಜಾರ್ಜ್ ಅವರು ಮಿನಿಸ್ಟ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವಾಗ 136 ಆಶ್ಚರ್ಯದಾಗ ಬಂತಲ್ಲ, ಅವಾಗ ಚುನಾವಣಾ ಆಯೋಗ ವೆರಿ ಗುಡ್. ಈಗ 9 ಸೀಟ್ ಬಂತಲ್ಲ, ಈಗ ಸರಿ ಇಲ್ಲ. ಇದು ನಿಮ್ಮ ಕಾಂಗ್ರೆಸ್ಸಿನ ದ್ವಂದ್ವ ನೀತಿ ಮತ್ತು ಸಂಸ್ಥೆಗಳು ಏನು ಇವೆಲ್ಲ ಇಂಡಿಪೆಂಡೆಂಟ್ ಬಾಡೀಸ್ ಇವೆಲ್ಲ, ಇದ್ರ ಮೇಲೆ ಗದಾಪ್ರಹಾರ ಮಾಡೋ ಮುಖಾಂತರ ದೇಶದ ಸಂವಿಧಾನವನ್ನೇ ಬುಡಮೇಲು ಮಾಡೋಕ್ಕೆ ಹೊರಟಿದ್ದೀರ ಕಾಂಗ್ರೆಸ್ಸು. ಇದನ್ನು ನಾವು ಖಂಡಿಸ್ತೀರಿ. ಇದ್ರ ಬಗ್ಗೆ ಏನು ಪ್ರಶ್ನೆ?
ಸರ್, ಸಾರಿಗೆ ನೌಕರರು ಪ್ರತಿಭಟನೆಗೆ ಒಂದು ಕರೆ ಕೊಟ್ಟಿದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.